ಗುಲ್ಬರ್ಗಾ ವಿಶ್ವವಿದ್ಯಾಲಯದ ನಲವತ್ತೆರಡನೇ ವಾರ್ಷಿಕ ಘಟಿಕೋತ್ಸವದಲ್ಲಿ ಸಾಧಕರಿಗೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ನಿನ್ನೆ ಗೌರವ ಡಾಕ್ಟರೇಟ್ ಪ್ರದಾನ ಮಾಡಿದರು. ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ನೀಡಿ ಗೌರವಿಸಿದರು. ಈ ವೇಳೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಗೋವಾ ರಾಷ್ಟ್ರೀಯ ಸಾಗರಶಾಸ್ತ್ರ ಸಂಸ್ಥೆಯ ನಿರ್ದೇಶಕ ಪ್ರೊಫೆಸರ್ ಸುನಿಲ್ ಕುಮಾರ್ ಸಿಂಗ್, ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ದಯಾನಂದ್ ಅಗ್ಸಂ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ರಾಜ್ಯಪಾಲರು ಅಸಂಖ್ಯಾತ ಹೋರಾಟಗಾರರ ತ್ಯಾಗ ಬಲಿದಾನದ ಫಲವಾಗಿ ಭಾರತ ಸ್ವಾತಂತ್ರ್ಯ ಪಡೆದು ಎರಡು ಸಾವಿರದ ನಲವತ್ತೇಳಕ್ಕೆ ಶತಮಾನೋತ್ಸವ ಆಚರಿಸಲಿದ್ದು, ಈ ಹೊತ್ತಿಗೆ ದೇಶ ಸಾಕ್ಷರತೆಯ ಪ್ರಮಾಣವನ್ನು ಶೇಕಡ ನೂರಕ್ಕೆ ಹೆಚ್ಚಿಸಬೇಕಾಗಿದೆ ಎಂದು ಹೇಳಿದರು.
विषयों को लेकर के आगे बढ़ने वाले हैं। आपको सफलता प्राप्त हो, आप सफलता प्राप्त करें। आप और हम सब जानते हैं कि सफलता की कुंजी है शिक्षा,
ಪ್ರಸ್ತುತ ದೇಶ ಸುಮಾರು ಶೇಕಡ ಎಪ್ಪತ್ತೈದರಷ್ಟು ಸಾಕ್ಷರತೆ ಹೊಂದಿದ್ದರೆ ಮಹಿಳೆಯರಲ್ಲಿ ಇದರ ಪ್ರಮಾಣ ಇನ್ನೂ ಕಡಿಮೆ ಇದೆ.
और शिक्षा का जितना प्रचार प्रसार करो
ಶಿಕ್ಷಣದಿಂದ ಮಾತ್ರ ಯಶಸ್ಸು ಸಾಧ್ಯ.
उतनी कंठस्थ होती है।
ಹೀಗಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕಾಗಿದೆ.
विद्या कभी चोरी नहीं हो सकती, विद्या कभी गायब नहीं हो सकती।
ನಳಂದ, ತಕ್ಷಶಿಲಾದಂತಹ ಉನ್ನತ ಶಿಕ್ಷಣ ಸಂಸ್ಥೆಗಳ ಇತಿಹಾಸವನ್ನು ನಾವು ಹೊಂದಿದ್ದೇವೆ.
अगर हम उसको निरंतर पढ़ते रहें और दूसरों को पढ़ाते रहें तो आपको कंठस्थ हो जाएगी।
ವಿಶ್ವದ ಆರ್ಥಿಕ ಪ್ರಗತಿಯಲ್ಲಿ ಭಾರತ ಐದನೇ ಸ್ಥಾನದಲ್ಲಿದ್ದು, ಮೂರನೇ ಸ್ಥಾನಕ್ಕೆ ಕೊಂಡೊಯ್ಯಲು ಪ್ರಧಾನಿ narendra modi ಪಣ ತೊಟ್ಟಿದ್ದಾರೆ.
आज भी देश की आजादी के पिछहत्तर वर्षों में जिस प्रकार का वातावरण बना है, देश ने हर क्षेत्र में तेज गति से प्रगति की है और देश की अर्थव्यवस्था, जैसा मुख्य अतिथि ने भी वर्णन किया, दुनिया के देशों में जो विकसित राष्ट्र हैं उनमें पांचवें स्थान पर है और देशवासियों की भावनाओं को ध्यान में रख करके भारत सरकार ने, narendra modi साहब ने इसको तीसरे स्थान पर ले जाने का संकल्प लिया है।
ಅಭಿವೃದ್ಧಿ ಹೊಂದಿದ ಭಾರತ ನಿರ್ಮಾಣ ಮಾಡುವಲ್ಲಿ ಎಲ್ಲರ ಸಹಕಾರ ಅಗತ್ಯ ಎಂದರು. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಗುಲ್ಬರ್ಗಾ ವಿಶ್ವವಿದ್ಯಾಲಯ ಸೇರಿದಂತೆ ರಾಜ್ಯದ ಇತರ ವಿಶ್ವವಿದ್ಯಾಲಯಗಳಲ್ಲಿ ಖಾಲಿ ಇರುವ ಬೋಧಕ ಮತ್ತು ಬೋಧಕೇತರ ಹುದ್ದೆಗಳನ್ನು ಭರ್ತಿ ಮಾಡಲು ರಾಜ್ಯಪಾಲರು ಅನುಮೋದನೆ ನೀಡಿದ್ದಾರೆ. ಮುಖ್ಯಮಂತ್ರಿಗಳು ಒಪ್ಪಿಗೆ ಸೂಚಿಸಿದ್ದಾರೆ. ಸದ್ಯದಲ್ಲೇ ಪ್ರಕ್ರಿಯೆಗೆ ಚಾಲನೆ ನೀಡಲಾಗುವುದು ಎಂದರು.
ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಅವರು K S R T C driver. ನಮ್ಮಮ್ಮ ಮನೇಲಿ ಇರ್ತಾರೆ, ಹೌಸ್ ವೈಫು ಹೌಸ್ ವೈಫು ನಮ್ಮ ಅಣ್ಣ ನಿಖಿಲ್ ಕುಮಾರ್ ಅಂತ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಅಂಬಿಕಾ ವೆಂಕಟೇಶ್ ಕೆಎಸ್ಆರ್ಟಿಸಿ ಬಸ್ ಚಾಲಕರ ಪುತ್ರಿಯಾಗಿದ್ದು, ಎಂಎಸ್ಡಬ್ಲ್ಯೂ ವಿಷಯದಲ್ಲಿ ಆರು ಬಂಗಾರದ ಪದಕಗಳನ್ನು ಪಡೆದಿದ್ದೇನೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಾನು ಓದಿದ್ದು ಎಮ್ ಎಸ್ ಡಬ್ಲ್ಯೂ. ಅದರಲ್ಲಿ ಸಿಕ್ಸ್ ಮೆಡಲ್ ಬಂದಿದ್ದಾವೆ. ಮೆಡಲ್ ತಗೊಂಡದ್ದು ಭಾಳ ಖುಷಿ ಆಗ್ಯದ. ಅದು ನಂದು ಗುಲ್ಬರ್ಗ ಯೂನಿವರ್ಸಿಟಿ.
ಇನ್ನೋರ್ವ ವಿದ್ಯಾರ್ಥಿನಿ ಆನಂದಮ್ಮ ರೈತ ಕುಟುಂಬದಿಂದ ಬಂದಿದ್ದು, ಎಂಎ ಕನ್ನಡ ವಿಷಯದಲ್ಲಿ ಹದಿಮೂರು ಚಿನ್ನದ ಪದಕ ಪಡೆದಿರುವುದು ಖುಷಿ ಕೊಟ್ಟಿದೆ ಎಂದರು.
ಎಂ ಎನಲ್ಲಿ ನನ್ಗೆ ಹದಿಮೂರು ಮೆಡಲ್ ಸಿಕ್ಕವ್ರಿ ಕನ್ನಡ ವಿಭಾಗ.